ಏನ್ ಮಾತಾಡ್ತೀರಿ ಯಾವುದೇ ಕಾರ್ಖಾನೆ ಇರಲಿ ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ ಅಂದ್ರೆ ನೀವು ಎತ್ನಾಳವ್ರಿಗೆ ಬಿಡಬೇಕಾಗಿತ್ತು ಅಂತ ಹೇಳ್ತೀರಾ ಅವ್ರಿಗೆ ನೋಟಿಸ್ ಕೊಡಬಾರ್ದಾಗಿತ್ತು ಅಂತ ನೀವು ಹೇಳ್ತೀರಾ ಏನು ಹೇಳ್ಬೇಕಂತೀರಿ ಯಾರು ನೋಡಿ ಅದಕ್ಕೆ ನಾನು ಹೇಳುವಂಥದ್ದು ನೋಡಿ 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 ಯಾರ್ಯಾರು ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ ಕಾಯ್ದೆ ಉಲ್ಲಂಘನೆ ಮಾಡಿದ್ದವ್ರ ಮೇಲೆ ನಿಯಮಾನುಸಾರ ಕಾಯ್ದೆ ಅನುಸಾರ ಕ್ರಮ ಆಗುತ್ತೆ ಇದರಲ್ಲಿ ಯಾವುದೇ ರಾಜಕೀಯ ಆಗಲಿ ಮತ್ತೊಂದಾಗ್ಲಿ ಬರುವಂತಹ ಪ್ರಶ್ನೆ ಉದ್ಭವ ಆಗೋದಿಲ್ಲ ಬಂದ್ ಮಾಡದೇ ಇದ್ದರೆ ನೋಟಿಸ್ ಕೊಟ್ಟ ಮೇಲೆ ಉಲ್ಲಂಘನೆ ಮಾಡಿದ್ರೆ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗುವುದು ಮತ್ತೆ ಯಾರಾದರೂ ಅಧಿಕಾರಿಗಳು ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಅವ್ರ ಮೇಲೆನು ಶಿಸ್ತು ಕ್ರಮ ಜರುಗಿಸಲಾಗುವುದು ನನಗೆ ಮಾಹಿತಿ ಇಲ್ಲ ದಾಖಲೆ ಕೊಡಿ ತನಿಖೆ ಮಾಡಿಸ್ತೀನಿ ದಾಖಲೆ ಕೊಡಿ ತನಿಖೆ ಮಾಡಿಸ್ತೀನಿ ತನಿಖಾ ವರದಿ ಪ್ರಕಾರ ಕ್ರಮ ಕೈಗೊಳ್ತೇವೆ ನೋಡಿ ಕಾದ್ ನೋಡಿ ನೀವು ಥ್ಯಾಂಕ್ ಯು ಹಾಸ್ಯಾಸ್ಪದ ಹೇಳಿಕೆ ಇವತ್ತು ನೀವು ಎಲ್ಲ ರೀತಿಯ ಕಾಯ್ದೆಗಳು ಉಲ್ಲಂಘನೆ ಮಾಡ್ತೀರಾ ಹಾಗಿದ್ರೆ ಹೇಳಿ ಕೇಂದ್ರ ಸರ್ಕಾರದ ಪರಿಸರ ಸಂರಕ್ಷಣೆ ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ ಹೇಳಿ ಒಂದೂವರೆ ಕೋಟಿ ರೂಪಾಯಿ ಏನೀಗ ಅವ್ರ ಮೇಲೆ ಫೈನ್ ಹಾಕಿದ್ದಾರೆ ಅದು ಅದು ರಾಜಕೀಯ ಪ್ರೇರಿತನ ಹೇಳಿ ಕೇಂದ್ರದ ಮೇಲೆ ಹೇಳಿ ಅವ್ರದೇ ಸರ್ಕಾರ ಇದೆ ಅಲ್ಲ ಹೌದ್ರಿ ದಾಖಲೆಗಳಿದೆ ಅಲ್ಲ ಫೈನ್ ಕಟ್ಟಿದ ಮೇಲೂ ಪರವಾನಗಿ ತೆಗೆದುಕೊಂಡಿಲ್ಲ ಜಲ ಕಾಯ್ದೆ ಮತ್ತು ವಾಯು ಕಾಯ್ದೆ ಇವೆಲ್ಲ ಪರಿಸರ ಸಂರಕ್ಷಣೆ ಕಾಯ್ದೆ ಪರವಾನಗಿ ಪಾಪ ತೆಗೆದುಕೊಳ್ಬೇಕಾಗಿತ್ತು ಅವರಿಗೆ ಮಿಸ್ಗೈಡ್ ಮಾಡಿದರೆ ಗೊತ್ತಿಲ್ಲ ಎಷ್ಟು ನೋಡಿ ನಾನು ಒಬ್ಬ ಪರಿಸರ ಸಚಿವನಾಗಿ ಪ್ರಕೃತಿ ಪರಿಸರ ಉಳಿಸುವಂಥದ್ದು ನನ್ನ ಕರ್ತವ್ಯ ಆಗಿದೆ ಕಾಪಾಡುವಂಥದ್ದು ಇವತ್ತು ಇಡೀ ರಾಜ್ಯದಾದ್ಯಂತ ಇರುವಂಥ ಯಾವುದೇ ಕೈಗಾರಿಕೆಗಳಿದ್ದರೂ ಅವು ಏನೇ ಉಲ್ಲಂಘನೆ ಮಾಡಿದರೆ ನೋಡಿ ಹೌದು ಇನ್ನೂ ನನಗೆ ಸಂಪೂರ್ಣವಾಗಿ ಮಾಹಿತಿ ಬಂದಿಲ್ಲ ಮಾಹಿತಿ ಬಂದರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ಅದನ್ನು ಎಲ್ಲ ಮಾಧ್ಯಮದ ಗಮನಕ್ಕೆ ತರಲಿಕ್ಕೆ ಹೇಳ್ತೀನಿ ನೋಡಿ ನೋಟಿಸ್ ಇಶ್ಯೂ ಮಾಡಿದ ಮೇಲೆ ತತ್ತಕ್ಷಣ ಅವರು ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಥ್ಯಾಂಕ್ ಯು